ಸ್ವಾಭಿಮಾನಿ ಸ್ವಾವಲಂಬಿ ನವಕರ್ನಾಟಕ ನಿರ್ಮಾಣಕ್ಕಾಗಿ ಜನತಾ ಪ್ರಣಾಳಿಕೆ ಬಿಡುಗಡೆ ಕಾರ್ಯಕ್ರಮ ನಗರದಲ್ಲಿ ಜರುಗಿತು. ರೈತ ಚಳುವಳಿ, ದಲಿತ ಚಳುವಳಿ, ಕನ್ನಡ ಭಾಷಾ ಚಳುವಳಿ, ಕಾರ್ಮಿಕ ಚಳುವಳಿ, ಮಹಿಳಾ ಮತ್ತು ಯುವಜನರ ಚಳುವಳಿ, ರಾಜಕೀಯ ಮುನ್ನೋಟವಿರುವ ಜನತಾ ಪ್ರಣಾಳಿಕೆ ಜನರಿಗಾಗಿ ಜನರಿಗೋಸ್ಕರ ಉದ್ಘಾಟನೆಗೊಂಡಿತು. ಕಾರ್ಯಕ್ರಮವನ್ನು ಮಾಜಿ ಕೇಂದ್ರ ಸಚಿವರಾದ ಸಿಎಂ ಇಬ್ರಾಹಿಂ, ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್, ಮುಖಂಡರುಗಳಾದ Kodihalli Chandrashekar, Marasandra Muniyappa, Gopinath, Republican Party of India B N Murthy, Mohan Raj, ಚನ್ನಕೃಷ್ಣಪ್ಪರವರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮಾತೆ ಜಯ ಸುಂದರ ನದಿವನಗಳ ನಾಡೆ ಜಯ ತೀರಥ ಋಷಿಗಳ ಬೀಡೆ ಗಣಿಯೇ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ ಜನನಿಯ ಜೋಗುಳ ವೇದದ ಘೋಷ ಜನನಿಯ ಜೀವವು ನಿನ್ನಾವೇಶ ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ದಿನನುತ ಭಾರತ ಜನನಿಯ ತನುಜಾತೆ ಶಂಕರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಕಣಂಜಲಿ ಪೊನ್ನ ಪಂಪನ ಕುವಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳ ನಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ ತೈಲ
ಹೋರಾಟಗಳು ನಡೆದಿವೆ. ಒಂದು ದೇಶದಲ್ಲಿ, ಸ್ವತಂತ್ರ ದೇಶದಲ್ಲಿ, ಆ ದೇಶ ಸ್ವತಂತ್ರ ಆದಮೇಲೆ ಜನರ ಹೋರಾಟಗಳು ನಡಿಬಾರ್ದು. ಯಾಕಂತ ಹೇಳಿದ್ರೆ ಜನರ ಸಮಸ್ಯೆಗಳೆಲ್ಲ ಬಗೆಹರಿದರೆ ಅದನ್ನು ಸ್ವತಂತ್ರ ದೇಶ ಅಂತ ಹೇಳ್ತಾರೆ. ಆ ಸ್ವತಂತ್ರ ದೇಶದಲ್ಲಿ ಜನರಿಗೆ ಯಾವುದೇ ಒಂದು ರೀತಿಯ ಸಮಸ್ಯೆಗಳು, ತೊಂದರೆಗಳು, ಸಂಕಷ್ಟಗಳು ಇರಬಾರ್ದು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳು ನಂತರ ಸ್ವಾತಂತ್ರ್ಯ ಬಂದ ಮೇಲೆ ಅಲ್ಲಿಂದ ಈಗ ಇಲ್ಲಿ ತನಕ ಅನೇಕ ಹೋರಾಟಗಳು ನಡೆದಿವೆ, ಅನೇಕ ಹೋರಾಟಗಳು. ಅದರಲ್ಲಿ ಕರ್ನಾಟಕದಲ್ಲಂತೂ ಬಹುತೇಕ ಇಡೀ ದೇಶದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ರೀತಿಯ ಹೋರಾಟಗಳು ಇಲ್ಲಿ ನಡೆದಿವೆ. ಕಾರಣ ಏನು ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿರ್ತಕ್ಕಂಥ ಈ ಎಲ್ಲ ಜನರುಗಳು ನಿರಂತರವಾಗಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ತಮಾಷೆ ಏನಂತ ಹೇಳಿದ್ರೆ, ಹೋರಾಟಗಳು ನಡೆದಿವೆ, ಅದರ ಪರಿಹಾರ ಇನ್ನೂ ತನಕ ಸಿಕ್ಕಿಲ್ಲ. ಇಷ್ಟಕ್ಕೂ ಇದು ಯಾವ ಸರ್ಕಾರ ಅಂದರೆ ಪರಕೀಯ ಸರ್ಕಾರ ಅಲ್ಲ, ನಮ್ಮದೇ ಸರ್ಕಾರ, ನಾವೇ ಆರಿಸುವಂಥ ಸರ್ಕಾರಗಳು. ಈ ನಾವು ನಾವೇ ಆರಿಸುವಂಥ ಈ ಸರ್ಕಾರಗಳು ಜನರ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ಸೋತಿದೆ. ಅದರಿಂದಾಗಿನೇ ಈ ಹೋರಾಟಗಳು ನಡೀತಾ ಬಂದಿದೆ. ಈ ನಿಟ್ಟಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಿಂದ ರೈತ ಚಳವಳಿ, ದಲಿತ ಚಳವಳಿ, ಕನ್ನಡಪರ ಚಳವಳಿಗಳು ನಿರಂತರವಾಗಿ ನಡೆದಿದೆ. ಇವೆಲ್ಲ ಹೋರಾಟದ ಫಲವಾಗಿ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಗಿ ಜನತಾ ಪಾರ್ಟಿ ಸರ್ಕಾರ ಬಂತು. ಇವೆಲ್ಲ ಬರೋಕ್ಕೆ ಈ ಈ ಪಾರ್ಟಿ ಬದಲಾವಣೆ, ರಾಜಕೀಯ ಬದಲಾವಣೆ ಬರೋ ಕಾರಣನೇ ರೈತ ಚಳವಳಿ, ಕನ್ನಡ ಚಳವಳಿ ಮತ್ತು ದಲಿತ ಚಳವಳಿ ಇದಕ್ಕೆ ಕಾರಣ. ಸರಿ, ಏನೋ ಹೊಸ್ತು ಬಂದಿದೆ ಈಗ, ನಮ್ಮೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತಾರಂದ್ರೆ ಈ ಹೊಸದಾಗಿ ಬಂದಂಥ ಪಾರ್ಟಿ, ಅದರ ನಾಯಕರಾದಂಥ ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು ಮಾಡಿದ ಕೆಲಸ ಏನಂದ್ರೆ ಈ ಮೂರು ಚಳವಳಿಗಳನ್ನ ದಿಕ್ಕಾಪಾಲು ಮಾಡಿ ಎಲ್ಲ ಒಡೆದಾಕಿದ್ದು. ಅಲ್ಲಿಂದ ಆಚೆಗೆ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಈ ಚಳುವಳಿಗಳು ಬೆಳೀಲಿಕ್ಕೆ ಅವಕಾಶನೇ ಕೊಡಲಿಲ್ಲ. ಆದ್ರೂ ಸಹಿತ ಇವತ್ತಿನ ತನಕ ಈ ಚಳುವಳಿಗಳು ನಿರಂತರವಾಗಿ ನಡೀತಾನೇ ಇದ್ದಾವೆ, ಇವತ್ತು ತನಕ ನಡೀತಾ ಇದೆ. ಇಲ್ಲಿ ಗಮನಿಸಬೇಕಾದ ಏನಂತ ಹೇಳಿದ್ರೆ, ಇಂತಹ ಚಳುವಳಿಗಳು ಕರ್ನಾಟಕದಲ್ಲಿ ನಡೀತಾ ಇರೋದಕ್ಕೆ ಇದೇ ರೀತಿಯ ಚಳುವಳಿಗಳು ದಕ್ಷಿಣ ಭಾರತ ಇನ್ಯಾವುದೇ ರಾಜ್ಯದಲ್ಲೂ ಸಹಿತ ನಡೀತಾ ಇಲ್ಲ. ನಮಗೆ ಹೋಲಿಸಿ ನೋಡಿದ್ರೆ ಆ ರಾಜ್ಯಗಳಲ್ಲಿ ಸಮಸ್ಯೆಗಳು ಕಡಿಮೆ ಇದೆ. ಇದಕ್ಕೆ ಮೂಲ ಕಾರಣ ಏನಂತ ಹೇಳಿದ್ರೆ, ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ ಈ ಎಲ್ಲ ಕಡೆಯೂ ಸಹಿತ ಪ್ರಾದೇಶಿಕ ಪಕ್ಷಗಳು ಆಳ್ತಾ ಬಂದಿದೆ. ಆದರೆ ಕರ್ನಾಟಕದಲ್ಲಿ ಮಾತ್ರನೇ ರಾಷ್ಟ್ರೀಯ ಪಕ್ಷಗಳು ಆಳ್ತಾ ಇರೋದು. ಒಂದ್ಸಲ ಕಾಂಗ್ರೆಸ್, ಮತ್ತೊಂದ್ಸಲ ಬಿ ಜೆ ಪಿ. ಯಾವಾಗ ಒಮ್ಮೊಮ್ಮೆ ಜನತಾದಳ ಆಳ್ತಾ ಇತ್ತು, ಈಗ ಜನತಾದಳವನ್ನು ಸಹಿತ ಬಿ ಜೆ ಪಿ ಹೊಟ್ಟೆಯಲ್ಲಿ ಸೇರಿಬಿಡ್ತು. ಹಾಗಾಗಿ ಅದನ್ನು ಸಹಿತ ಒಂದು ರಾಷ್ಟ್ರೀಯ ಪಕ್ಷದ ಒಂದು ಭಾಗ ಆಗೋಯ್ತು. ಈ ರಾಷ್ಟ್ರೀಯ ಪಕ್ಷಗಳಿಗೆ ಅವರದೇ ಆದ ಅಜೆಂಡಾ ಇರ್ತದೆ. ಆ ರಾಷ್ಟ್ರೀಯ ಪಕ್ಷದ ನಾಯಕರು ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥವ್ರು ಅವ್ರು ಮಾಡ್ತಾರೆ ಕೆಲಸ ಏನಂತ ಹೇಳಿದ್ರೆ, ತಮ್ಮ ನಾಯಕರನ್ನ ಅವರ ಹೈಕಮಾಂಡ್ ಆದೇಶಗಳ ತಕ್ಕಂಗೆ ನಡೆಯೋದೇ ಅವ್ರ ಕೆಲಸ. ಅವರೇ ಹೇಳ್ಕೊಂಡಂಗೆ B J B J P ಹೇಳ್ತಾರೆ, ಕಾಂಗ್ರೆಸ್ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಅವರ ರಾಷ್ಟ್ರೀಯ ಪಕ್ಷಕ್ಕೆ ಎ ಟಿ ಎಮ್ ಆಗಿದ್ದಾರೆ ಅಂತ. ಹಾಗೆಯೇ ಕಾಂಗ್ರೆಸ್ ಅವರು ಹೇಳ್ತಾರೆ ಬಿ ಜೆ ಪಿ ಬಂದು ಅವ್ರ ಪಕ್ಷಕ್ಕೆ ಎ ಟಿ ಎಮ್ ಆಗಿದ್ದಾರೆ ಅಂತ ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ. ಇದು ಸತ್ಯ. ಇದು ಇದು ಈ ರಾಷ್ಟ್ರೀಯ ಪಕ್ಷಗಳು ಈ ರಾಷ್ಟ್ರೀಯ ಪಕ್ಷಗಳು ಅವ್ರು ಏನು ಇವತ್ತು ಕಾರ್ಯಕ್ರಮಗಳ ಹಾಕ್ತಾ ಬಂದಿದ್ದಾರೆ ಅದು ಬೇರೆದೇ ಹಿತಾಸಕ್ತಿ ಇರುತ್ತೆ, ರಾಜ್ಯದ ಬಗ್ಗೆ ಯಾವ ಕಾಳಜಿನೂ ಇರೋದಿಲ್ಲ. ಹಾಗಾಗಿನೇ ಕರ್ನಾಟಕದಲ್ಲಿ ನದಿ ವಿವಾದ, ಗಡಿ ವಿವಾದ, ನಿರುದ್ಯೋಗ, ರೈತರ ಆತ್ಮಹತ್ಯೆಗಳು, ದಲಿತರ ಮೇಲೆ ದೌರ್ಜನ್ಯಗಳು ಇವೆಲ್ಲ ನಿರಂತರವಾಗಿ ನಡೀತಾ ಇದೆ. ನಾವೇನು ತಿಳ್ಕೊತೀವಿ, ಕರ್ನಾಟಕ ಇದು ಕಾಂಗ್ರೆಸ್ ಸರಿ ಇಲ್ಲ ಅಂತ B J P, B J P ಸರಿ ಅಂತ ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಬರ್ತಾ ಇದ್ವಿ. ಭಾಳ ಮುಖ್ಯವಾಗಿ ನಮ್ಮ ದಲಿತರು ಕಾಂಗ್ರೆಸ್ ಪಕ್ಷ ನಮ್ಮ ಪರ ಇದೆ ಅಂತ ತಿಳ್ಕೊಂಡಿದ್ದಾರೆ.
B J P secular communal ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಬಿ ಜೆ ಪಿ ಕಮ್ಯುನಲ್ ನಿಜ. ಹಾಗನ್ ಮಾತ್ರಕ್ಕೆ ಕಾಂಗ್ರೆಸ್ ಏನು ಅದೇನು ಕಮ್ಯುನಲ್ ಇಲ್ಲ ಅಂತ ತಿಳಿಬೇಡ್ರಿ. ಅವರು ಓಪನ್ ಆಗಿದ್ದಾರೆ, ಇವರು ಸ್ವಲ್ಪ ಮೃದುವಾಗಿ ಮುಚ್ಚಿಟ್ಕೊಂಡು ಮಾಡ್ತಾ ಇದ್ದಾರೆ. ಹೆಂಗಿದೆ ಅಂತ ಹೇಳಿದ್ರೆ, ಒಂದು ಕಪ್ಪೆನ ತಗೊಂಡೋಗಿ ಬಿಸಿ ಬಿಸಿ ನೀರಲ್ಲಿ ಹಾಕ್ಬಿಟ್ರೆ ಜಂಪ್ ಹೊಡೆದು ಬಿಡ್ತಾರೆ, ಉಳಿಯೋದಿಲ್ಲ ಅದು. ಆದ್ರೆ ಅದೇ ಕಪ್ಪೆನ ತಣ್ಣಗಿರ್ತಕ್ಕಂಥ ಒಂದು ಪಾತ್ರೆಯಲ್ಲಿ ಇಟ್ಬಿಟ್ಟು ಎರಡಲ್ಲಿ ಬಿಸಿ ಆಗ್ತಾ ಹೋದ್ರೆ ಅರ್ಧ ಗಂಟೆಲೆ ಕಪ್ಪೆ ತಾನೇ ಸತ್ತೋಗ್ಬಿಡುತ್ತೆ. ಈ ಬಿ ಜೆ ಪಿನದು ಆ ಥರ ಬಿಸಿ ಬಿಸಿ ನೀರದು. ಈ ಕಾಂಗ್ರೆಸ್ ಏನಿದೆ ಅದು ನಿಧಾನಕ್ಕೆ ಬಿಸಿಯಾಗಿ ಸಾಯಿಸ್ಬಿಡುತ್ತೆ ಅದು. ನಾವೆಲ್ಲ ಸಂವಿಧಾನ ಪರ ಇದೆ ಅಂತ ಕಾಂಗ್ರೆಸ್ನವರು ನಾವು ತಿಳ್ಕೊಂಡಿದ್ದೀವಿ. ಅತಿ ಹೆಚ್ಚು ಕಾಲ ಭಾರತ ದೇಶದಲ್ಲಿ ರಾಜ್ಯಭಾರ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷನೇ. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಅತಿ ಹೆಚ್ಚಿನ ತಿದ್ದುಪಡಿಗಳು ಸಂವಿಧಾನಕ್ಕೆ ಆಗಿರೋದು. ಬಿ ಜೆ ಪಿ ಅವರು ನಾವು ಸಂವಿಧಾನ ಬದಲಾವಣೆ ಮಾಡ್ಕೊಂಡು ಓಪನ್ ಆಗಿ ಹೇಳ್ಕೊತಾರೆ, ಕಾಂಗ್ರೆಸ್ ಅವ್ರು ಹೇಳೋದೆಲ್ಲ ಅದನ್ನೇ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇವರ ತಂತ್ರಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ಎಲ್ಲ ಚಳುವಳಿ ನಾಯಕರು ಕಳೆದ ನಲವತ್ತೈವತ್ತು ವರ್ಷಗಳಿಂದ ಇಲ್ಲಿ ಒಂದು ಕರ್ನಾಟಕ ಸಮಸ್ಯೆಗಳನ್ನ ಬಲ್ಲಂಥ, ಕರ್ನಾಟಕದ ಸ್ವಾಭಿಮಾನಕ್ಕೆ, ಕರ್ನಾಟಕದ ಸ್ವಾಯತ್ತತೆಗೆ ಪೂರಕವಾಗಿರ್ತಕ್ಕಂಥ ಒಂದು ಚಳುವಳಿಯನ್ನು ಹುಟ್ಟಾಕಿ ಒಂದು ಪ್ರಾದೇಶಿಕ ಪಕ್ಷವನ್ನು ನಾವು ಹುಟ್ಟಾಕ್ಬೇಕಂತೇಳಿ, ರೂಪಿಸ್ಬೇಕಂತೇಳಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕಾಲದಿಂದನೂ ಸಹಿತ ಮಾಡ್ತಾನೆ ಬಂದಿದ್ದೀವಿ, ಪ್ರಯತ್ನ ಮಾಡ್ತಾ ಬಂದಿದ್ದೀವಿ. ಆದರೆ ಹೆಂಗೋ ಅದು ಮತ್ತೆ ಮತ್ತೆ ಪ್ರಯತ್ನಗಳು ಸೋಲ್ತಾ ಬಂದಿದೆ. ಆದರೆ ಇವತ್ತು ಅನಿವಾರ್ಯವಾಗಿ ನಾವು ಮಾಡಲೇಬೇಕಂತ ಒಂದು ಸಂದರ್ಭ ನಮ್ಮ ಮುಂದೆ ಇದೆ ಇವತ್ತು. ಯಾಕಂದರೆ ಕರ್ನಾಟಕ ಇವತ್ತು ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚಿನ ಟ್ಯಾಕ್ಸ್ ಕೊಡ್ತಕ್ಕಂಥ, ತೆರಿಗೆ ಕೊಡ್ತಕ್ಕಂಥ ಒಂದು ರಾಜ್ಯ ಆಗಿದೆ. ಆದರೆ ಅಲ್ಲಿಂದ ಬರ್ತಕ್ಕಂಥ ಅನುದಾನಗಳೇನಿದೆ ಅದು ಅತ್ಯಂತ ಕಡಿಮೆ ಇದೆ. ಅದಕ್ಕಾಗಿ ಹೋರಾಟಗಳು ಮಾಡೋದು ಸಹಿತ ಸುಪ್ರೀಂ ಕೋರ್ಟ್ ಹೇಳುತ್ತೆ ಹದಿನೈದು ಸಾವಿರ ಕೋಟಿ ರೂಪಾಯಿ ಕೊಡಬೇಕಂತ. ಆದರೆ ಸರ್ಕಾರ ಕೊಟ್ಟದ್ದು ಬರೀ ಮೂರು ಸಾವಿರ ಕೋಟಿ ರೂಪಾಯಿ ಮಾತ್ರ. ಬರ ಪರಿಹಾರ ಆಗಿರ್ಬೋದು, ಪ್ರಾಕೃತಿಕ.
ಎಂಟು ಭಾರತ ದೇಶದಲ್ಲಿ ಶ್ರೀಮಂತರನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಭಾರತ ಸರ್ಕಾರ ನೋಟ್ ಅಮಾನ್ಯೀಕರಣ ಮಾಡಿ ಜನರನ್ನು ತಂದು ಬ್ಯಾಂಕ್ ಮುಂದೆ ಕ್ಯೂನಲ್ಲಿ ನಿಲ್ಲಿಸ್ತಾರೆ. ಅರೆ ನನ್ನ ದುಡ್ಡಿದೆ, ನನ್ನ ದುಡ್ಡು ಬದಲಾವಣೆ ಮಾಡಿಕೊಡಿ ಅಂತ. ಎಲ್ಲೋ ಒಂದು ಕೊರೋನಾ ರೋಗ ಅಂತೇಳಿ ಶುರುವಾಗಿದ್ದು ಶೀತದ್ದು, ಶೀತ ಬರ್ತಕ್ಕಂಥ ಒಂದು ವೈರಸ್, ಅದನ್ನ ಇಟ್ಟುಕೊಂಡು ಇಡೀ ಜಗತ್ತಿಗೆ ಬಾಗಿಲಾಕಿ ಎಲ್ಲ ಹುಷಾರ್ ಮನೇಲಿರ್ಬೇಕು, ಎಲ್ಲ ಹುಷಾರ್ ಮನೇಲಿರ್ಬೇಕು ಅಂತೇಳಿ ನಮ್ಮನ್ನು ಮನೇಲಿ ಕೂರಿಸಿ ಕೆಲವೇ ಜನರನ್ನ ಶ್ರೀಮಂತರನ್ನಾಗಿ ಪರಿವರ್ತನೆ ಮಾಡಿದ್ರು. ಸಣ್ಣ ಕೈಗಾರಿಕೆಗಳನ್ನ ಬಾಗ್ಲಾಕ್ಸೋದಕ್ಕೆ, ಮಧ್ಯಮ ಕೈಗಾರಿಕೆಗಳನ್ನ ನೀವು ಬಾಗ್ಲಾಕ್ಸೋದಕ್ಕೆ, ಯಾವನ ಶ್ರೀಮಂತನ ಮಾಡೋದಕ್ಕೆ ನೀವು ಕಾರ್ಯಕ್ರಮಗಳನ್ನ ಮಾಡ್ತೀರಿ.
ಇದ್ರ ಬಗ್ಗೆ ನಾವು ನಮ್ಮ ಸರಳವಾದ ಭಾಷೆಯಲ್ಲಿ ಜನರ ಜೊತೆ ಚರ್ಚೆ ಮಾಡಬೇಕು. ಮೊನ್ನೆ ಯಾರೋ ಒಬ್ಳು ಹೆಣ್ಣು ಮಗಳು ಟಿ ವಿನಲ್ಲಿ ಮಾತಾಡ್ತಾಳೆ, ಅರೇ ಶೀತ ಜಾಸ್ತಿ ಆಗ್ತಾ ಇದೆ, ಏನು ಅರವತ್ತು ವರ್ಷ ಆಜು ಬಾಜು ಇದ್ದೀರಿ ನೀವೆಲ್ಲ ಜೋಪಾನಾಗಿರ್ಬೇಕು, ಮನೇಲೇ ಇರಬೇಕು, ಇಲ್ದಿದ್ರೆ ಬೆಂಗಳೂರು ಬಿಟ್ಟು ಆಚೆಗೆ ಹೋಗ್ಬೇಕು, ಹುಷಾರ್ ಹುಷಾರ್. ಯಾವಳ್ರಿ ಈಕೆ ತಿಕ್ಲಿ? ತಿಕ್ಲಿನ ಹೌದಾ ಅಲ್ವ? ಅಲ್ಲ ರೀ, ನಮ್ಮ ಜನರು ಏನು ಕಾರ್ತಿಕ ಮಾಸ ಕಳೀತಾ ಇದ್ದಂಗೆ ಎಂತೆಂಥ ವ್ರತ ಆಚರಣೆಗಳನ್ನು ಅಯ್ಯಪ್ಪ ಸ್ವಾಮಿ ಭಕ್ತರು ಬೆಳಿಗ್ಗೆ ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿಕೊಂಡು ಜಪ ಮಾಡಿ ತಪ ಮಾಡೋದಕ್ಕೆ ಎಲ್ಲ ಕೆಲಸ ಮಾಡ್ತಾರೆ. ಅವ್ರ ಆರ್ಟು ಒಡೆದೋಗುತ್ತೇನೋ? ಐದು ಗಂಟೆಗೆ ಎದ್ದು ಸ್ನಾನ ಮಾಡಿರೋ ಆರ್ಟ್ ಒಡೆದೋಗುತ್ತಾ? ಹೇಳಿ ನೋಡೋಣ. ಇಂಥ ತಪ್ಪು ತಪ್ಪು ವಿಚಾರಗಳನ್ನು ಬಿತ್ತರಿಸಿ, ಭಯವನ್ನು ನಿಮಗೆ ಮೂಡಿಸಿ, ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿ ಭಯದಲ್ಲೇ ಬದುಕಬೇಕು ನೀವು. ಹೇಗೆ ಭಯದಲ್ಲೇ ಬದುಕಬೇಕು? ಅದಕ್ಕೆ ನಂಜುಂಡಸ್ವಾಮಿ ಒಂದು ಸ್ಲೋಗನ್ ಹೇಳಿದ್ದಾರೆ, ಭಯ ಹತಾಶೆಗಳನ್ನು ನಮ್ಮ ಸಮಾಜದಿಂದ ಜಾಡಿಸಿ ಒದ್ದೋಡಿಸಿ ಅಂತ. ಭಯ ಹತಾಶೆಗಳು ಇನ್ನು ಮೇಲೆ ಇರಬಾರ್ದು, ಇನ್ನು ಮೇಲೆ ನಮಗಿಲ್ಲ. ನಾವು ತೀರ್ಮಾನ ಮಾಡ್ದಂಗೆ ಈ ನಾಡಿನಲ್ಲಿ ಈ ನೆಲದ ವಿಚಾರಗಳನ್ನು ಇಟ್ಟುಕೊಂಡು ನೆಲದ ವಿಚಾರದ ಮೇಲೆ ಈ ನಾಡು ಕಟ್ಟುವಂಥ ಕಾರ್ಯಕ್ರಮವನ್ನು ನಾವು ಜಾರಿಗೆ ತರಬೇಕಾಗಿದೆ ಬಂಧುಗಳೇ. ಯಾಕೆ ಅಂದರೆ ನೋಡಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರೆ. ಕರ್ನಾಟಕದ ರಾಜ್ಯದ ಹೆದ್ದಾರಿಗಳಲ್ಲಿ ಎಲ್ಲ ಟೋಲ್ಗಳಿದ್ದಾವೆ. ಕರ್ನಾಟಕ ಸರ್ಕಾರಕ್ಕೆ ಕೊಡಬೇಕಾದಂಥ ತೆರಿಗೆ ಮಾತ್ರ ಕೊಡೋಕ್ಕಾಗಲ್ಲ, ಬಡ್ಡಿ ಐಕ್ಳು. ಕೇಂದ್ರದವ್ರಿಗೆ ಏನು ಕೊಡಬೇಕಾದ್ ಕೊಟ್ಕೊಂಡು ಕರ್ನಾಟಕ ಸರ್ಕಾರಕ್ಕೆ ನಾಮ ಹಾಕ್ಕೊಂಡು ಕುಂತಿದ್ದಾರೆ. ಹೌದಾ ಅಲ್ಲಪ್ಪ? ನೀವು ಮೂರು ದಿವಸದಿಂದ ಎರಡು ದಿವಸದಿಂದ ಪತ್ರಿಕೆಯಲ್ಲಿ ಓದಿದ್ರೆ ಇಲ್ವೋ? ಆದರೆ ಕೊಡೋಕ್ಕಾಗಲ್ಲ. ಇದಕ್ಕೇನು ಚಿಂತೆ ಮಾಡಬೇಡ್ರಿ. ಅದು ಯಾವ ಭಾರತ ಸರ್ಕಾರ ಇದೆಯೋ ನೋಡ್ತೀವಿ. ಕರ್ನಾಟಕದಲ್ಲಿ ಇಡೀ ರಾಜ್ಯದ ಒಂದು ಮೂಲೆಯಲ್ಲೂ ಕೂಡ ಒಂದು ಟೋಲ್ ಇಲ್ದಂಗೆ ಎಲ್ಲ ಕಿತ್ತು ಬಿಸಾಕ್ತೀವಿ ನಾವು.
ಈ ಟೋಲ್ ಸಂಸ್ಕೃತಿ ಇರಬಾರ್ದು ಪ್ರಜಾಪ್ರಭುತ್ವದಲ್ಲಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇದು ನಮ್ಮದು ಪ್ರಜಾಪ್ರಭುತ್ವ. ಪ್ರಜೆಗಳನ್ನು ಅತ್ಯಂತ ಗೌರವದಿಂದ ನೋಡ್ಕೋಬೇಕಾದಂಥ ಸರ್ಕಾರಗಳು ವಿನಯಪೂರ್ವಕವಾಗಿ ನಾಗರಿಕರ ಜೊತೆ ನಡ್ಕೋಬೇಕು. ಆದರೆ ನನ್ನ ಕಾರ್ ತಗೊಂಡಿದ್ದೀನಿ, ಒಂದು ಫಾರ್ಚುನರ್ ಕಾರ್ ಇದೆ. ನಾನು ಆ ಕಾರನ್ನು ಇವತ್ತು ಖರೀದಿ ಮಾಡಿದರೆ ಹತ್ತು ಲಕ್ಷ ರೂಪಾಯಿ ತೆರಿಗೆ ಕಟ್ಟಬೇಕು. ಎಲ್ಲ ಥರದ ತೆರಿಗೆ, ರೋಡ್ ತೆರಿಗೆಯಿಂದ ಹಿಡಿದು ಎಲ್ಲ ತೆರಿಗೆ ಕಟ್ಟಬೇಕು. ಒಂದು ಸಾರಿ ರೋಡ್ ತೆರಿಗೆ ಎಲ್ಲದನ್ನ ತಗೊಂಡ ಮೇಲೆ ನನಗೆ ದಾರಿನಲ್ಲಿ ಹೋಗ್ತಾ ಇದ್ರೆ ಒಂದು ದೊಣ್ಣೆ ಅಡ್ಡ ಹಾಕಿಬಿಟ್ಟು, ಏ ರೊಕ್ಕ ಕೊಟ್ಟು ಆಚೆಗೆ ಹೋಗು ಅಂತ ಹೇಳಿ ನನ್ನ ಅಡ್ಡ ಹಾಕ್ಯಂಡ್ರೆ ಇದು ಡೆಮಾಕ್ರಸಿಯಲ್ಲಿ, ಅಂದರೆ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ನಾಗರಿಕರನ್ನ ದೊಣ್ಣೆ ಇಟ್ಟು ಅಡ್ಡ ಹಾಕಿ ಅಲ್ಲೊಂದು ಹತ್ತು ಜನ ಗೂಂಡಗಳನ್ನು ಬಿಟ್ಟು ರೊಕ್ಕ ವಸೂಲಿ ಮಾಡ್ತಿರಲ್ಲ, ಇದು ಡೆಮಾಕ್ರಸಿನ? ಏನು ನರೇಂದ್ರ ಮೋದಿಯವರೇ, ಏನು ಸಿದ್ದರಾಮಯ್ಯನವರೇ, ಇದು ಡೆಮಾಕ್ರಸಿನ?
ಹಿರಿಯರೇ, ಬಂಧುಗಳೇ, ಬಹುಶಃ ಈಗಾಗಲೇ ತಮ್ಮೆಲ್ರಿಗೂ ಗೊತ್ತಾಗಿದೆ, ಕರ್ನಾಟಕದಲ್ಲಿ ರೈತ ಚಳುವಳಿ, ದಲಿತ ಚಳುವಳಿ, ಭಾಷಾ ಚಳುವಳಿ ಒಟ್ಟಿಗೆ ಸೇರಿ ಪರ್ಯಾಯವಾದಂಥ ರಾಜಕಾರಣವನ್ನು ಮಾಡಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನಗಳನ್ನು ನಾವು ಮಾಡಿದ್ರಿ. ಎರಡು ಸಾವಿರದ ಹದಿಮೂರರಲ್ಲಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನಾಯಕತ್ವದಲ್ಲಿ ಪ್ರಜಾಪ್ರಗತಿ ರಂಗ ಅಂತ ಮಾಡೋದ್ರ ಮುಖಾಂತರ ಕರ್ನಾಟಕದಲ್ಲಿ ಒಂದು ಪರ್ಯಾಯವಾದಂಥ ರಾಜಕಾರಣವನ್ನು ಮಾಡಬೇಕು ಅಂತೇಳಿ. ಯಾಕಂದರೆ ನಲವತ್ತೈದು ಐವತ್ತು ವರ್ಷಗಳ ಕಾಲ ಈ ವ್ಯವಸ್ಥೆಯ ವಿರುದ್ಧ ನಾವು ಧಿಕ್ಕಾರಗಳನ್ನು ಕರ್ತ್ಕೊಂಡೇ ಬಂದಿದ್ದೀವಿ. ಎಲ್ಲದಕ್ಕೂ ಹೇಳಿದ್ದೀವಿ, ಈ ಸರ್ಕಾರ ಬಂದರೆ ಈ ಸರ್ಕಾರಕ್ಕೆ ಧಿಕ್ಕಾರ, ಇನ್ನೊಂದು ಸರ್ಕಾರ ಬಂದರೆ ಆ ಸರ್ಕಾರಕ್ಕೂ ಧಿಕ್ಕಾರ ಅಂತ ಹೇಳಿದ್ದೀರಿ. ಆದರೆ ನಾವು ನಮ್ಮ ಕಾರ್ಯಕರ್ತರಿಗೆ ನಾವು ಹೇಳ್ಕೊಟ್ಟಿಲ್ಲ, ನಮಗೂ ಅಧಿಕಾರ ಬೇಕು, ಆದರೆ ನಾವೂ ಅಧಿಕಾರದ ಕಡೆ ಹೋಗಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ನಾವು ಹೇಳ್ಕೊಟ್ಟಿಲ್ಲ. ಹಿಂದೆ ಕೃಷ್ಣಪ್ಪನವರು, ನಂಜುಂಡಸ್ವಾಮಿಯವರು, ಲಂಕೇಶ್ ಅವರು ಎಲ್ಲರೂ ಸೇರಿ ಈ ರಾಜ್ಯದಲ್ಲಿ ಒಂದು ತೃತೀಯ ರಂಗ ಆರಂಭ ಆಗಬೇಕು ಅಂತೇಳಿ, ಆಗ ರುದ್ರಪ್ಪನವರೆಲ್ಲ ಇದ್ದರು ರೈತ ಸಂಘದಲ್ಲಿ. ಅವರು ದೊಡ್ಡ ಒಂದು ರ್ಯಾಲಿಯನ್ನು ಬೆಂಗಳೂರಿನಲ್ಲಿ ಮಾಡೋದ್ರ ಮುಖಾಂತರ ಕರ್ನಾಟಕದಲ್ಲಿ ಒಂದು ಪರ್ಯಾಯವಾದಂಥ ಶಕ್ತಿ ಆಗಬೇಕು ಅಂತೇಳಿ ಪ್ರಯತ್ನ ಪಟ್ಟರು. ಆ ನಿಟ್ಟಿನಲ್ಲಿ ಒಂದು ತೆಲು ಕನ್ನಡ ದೇಶ ಮತ್ತು ಪಕ್ಷನೂ ಒಂದು ಆರಂಭ ಮಾಡಿದ್ರು. ಆದರೆ ಅನೇಕ ಕಾರಣಗಳಿಗೋಸ್ಕರ ನಾವು ಒಂದು ಕಡೆ ಸೇರೋಕ್ಕಾಗಲಿಲ್ಲ. ಈ ಆಗದೇ ಇರ್ತಕ್ಕಂಥದಕ್ಕೆ ಮತ್ತೆ ನಾವು ಚಾಲನೆಯನ್ನು ಕೊಡಬೇಕು ಅಂತೇಳಿ ಎರಡು ಸಾವಿರದ ಹದಿಮೂರರಲ್ಲಿ ಬಹುದೊಡ್ಡ ಪ್ರಯತ್ನಗಳನ್ನು ಮಾಡಿದ್ರಿ ನಾವು. ದುರದೃಷ್ಟವಶತ್ತು ಆವತ್ತಿನ ಸಂದರ್ಭದಲ್ಲಿ ಮತ್ತೆ ನಾವು ಯಾಕೋ ಅನೇಕ ಕಾರಣಗಳಿಗೋಸ್ಕರ ಒಂದಾಗೋದಕ್ಕೆ ಆಗಲಿಲ್ಲ, ರಾಜಕಾರಣ ಮಾಡೋಕ್ಕೂ ಆಗಲಿಲ್ಲ. ಯಾಕೆ ರಾಜಕಾರಣ ಮಾಡಬೇಕು ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, political power is master key ಅಂತೇಳಿ. ರಾಜ್ಯಾಧಿಕಾರ ಅನ್ನೋದು ನಮ್ಮ ಎಲ್ಲ ಸಮಸ್ಯೆಗಳಿಗೆ ಕೀಲಿಕೈ ಇರ್ತಕ್ಕಂಥದ್ದು ಅಲ್ಲಿ. ಆದರೆ ನಾವು ಅದನ್ನು ಬಿಟ್ರಿ, ನೋಡ್ರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಕಾಂಗ್ರೆಸ್ನವರು ಬೆಳಗಾವಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಗಾಂಧಿ ಅಧಿವೇಶನ ಮಾಡಿದ್ರು ಅಂತ ಮಾಡ್ತಾ ಇದ್ದಾರೆ. ಆದರೆ ದೇವರಾಯ ಇಂಗಳೆ ಅವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕರ್ಕೊಂಬಂದು ಅಲ್ಲೊಂದು ರ್ಯಾಲಿಯನ್ನು ಮಾಡ್ತಾರೆ, ಬಹಿರಂಗ ಸಭೆಯನ್ನು ಮಾಡಿ ಬಾಬಾ ಸಾಹೇಬ್ರ ಕಡೆ ಭಾಷಣವನ್ನು ಮಾಡಿಸ್ತಾರೆ ದೇವರಾಯ ಇಂಗಳೆ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಿಷ್ಕೃತ ಹಿತಕಾರಿಣಿ ಸಭಾವನ್ನು ಕಟ್ಟಿದ ನಂತರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಓಟ್ ಹಾಕ್ತಕ್ಕಂಥ ಹಕ್ಕು ಏನು ಸಾವಿರದ ಒಂಬೈನೂರ ಮೂವತ್ತೈದಕ್ಕೆ ಬಂದ ತಕ್ಷಣವೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡೋದು ಫಸ್ಟ್ ಏನು ಅಂತಾರೆ, ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿನ ಕಟ್ತಾರೆ. ಯಾಕಂದರೆ ನಮ್ಮೆಲ್ಲ ಸಮಸ್ಯೆಗಳಿರೋದು ರಾಜಕಾರಣದಲ್ಲಿ, ನಾವು ಅದನ್ನು ಬಿಟ್ಟು ಕೇವಲ ಧಿಕ್ಕಾರವನ್ನು ಹೇಳ್ತಾನೆ ಇಡೀ ನಲವತ್ತೈದು ಐವತ್ತು ವರ್ಷಗಳನ್ನು ನಾವು ಕಳ್ತಿದ್ದೀರಿ. ಹಾಗಾಗಿ ಕೃಷ್ಣಪ್ಪನವರನ್ನು ತೊಂಬತ್ತ ನಾಲ್ಕರಲ್ಲಿ ಇಲ್ಲ, ಈ ರಾಜ್ಯದಲ್ಲಿ ನಾವು ಬಹುಜನ ಚಳವಳಿಯನ್ನು ಕಟ್ಟಬೇಕು, ಎಸ್ ಸಿ ಎಸ್ ಟಿಗಳನ್ನು, ಒ ಬಿ ಸಿಗಳನ್ನು, ಮೈನಾರಿಟಿ ಸಮುದಾಯಗಳನ್ನು ಸೇರಿಕೊಂಡು ಏನು ಕಾಂಶಿರಾಮ್ ಸಾಹೇಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ಇಟ್ಕೊಂಡು ಈ ದೇಶದಲ್ಲಿ ಚಳುವಳಿಯನ್ನು ಮಾಡ್ತಾ ಇದ್ದಾರೆ, ಅಂಥ ಒಂದು ಚಳುವಳಿಯನ್ನು ನಾವು ಈ ರಾಜ್ಯದಲ್ಲಿ ಕಟ್ಟಬೇಕು ಅಂತ ಹೊರಟರು. ಬಹುಶಃ ಸೊ ಎರಡು ಸಾವಿರದ ಆರು ಎರಡು ಸಾವಿರದ ಏಳರ ಕಾಲಘಟ್ಟದಲ್ಲಿ ಬಹುಜನ್ ಸಮಾಜ ಈ ರಾಜ್ಯವನ್ನು ಆಳ್ತಕ್ಕಂಥ ಎಲ್ಲ ಅವಕಾಶಗಳು ಇದ್ದವು ಅವತ್ತು ನಮಗೆ. ಅನೇಕ ಕಾರಣಗಳಿಗೋಸ್ಕರ ನಾವು ಅದನ್ನು ಕಳ್ಕೊಂಡಿದ್ದೀರಿ. ಮತ್ತೆ ಆ ಶಕ್ತಿಯನ್ನು ಪಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಸಾಗ ಸಾಗಬೇಕಾಗಿದೆ ಸ್ನೇಹಿತರೆ. ನಮ್ಮ ಅನೇಕರು ಮಾತನಾಡ್ತಾ ಹೇಳ್ತಾ ಇದ್ರು, ಇವತ್ತು ಎಂಥ ಪರಿಸ್ಥಿತಿಗಳನ್ನು ನಾವು ಎದುರಿಸ್ತಾ ಇದ್ದೀರಿ ಕರ್ನಾಟಕದಲ್ಲಿ. ಒಂದು ಕಡೆ ಇವತ್ತು ಶಿಕ್ಷಣ, ಇವತ್ತು ಎನ್ ಇ ಪಿ ಅಂತ ಹೇಳ್ತಾರೆ, ಮೋದಿಯವರು ಹೇಳ್ತಾ ಇದ್ದಾರೆ, ಇಲ್ಲ ನಾವು ಏನು ಹೇಳ್ತೀರ ಅದನ್ನೇ ನೀವು ಜಾರಿ ಮಾಡಬೇಕು ಅಂತ ಹೇಳ್ತಾರೆ. ಸಂವಿಧಾನದಲ್ಲಿ ಹೇಳ್ತಾರೆ ಶಿಕ್ಷಣ ಮತ್ತು ಆರೋಗ್ಯ ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ, ಆ ರಾಜ್ಯಗಳು ತೀರ್ಮಾನ ಮಾಡಬೇಕು ಎಂಥ ಶಿಕ್ಷಣ ಬೇಕು ಅಂತೇಳಿ. ಅರೆ ಇವತ್ತು ಕೇರಳದಲ್ಲಿ ನಮಗೆ ಬೇಕಾದಂಥ ಒಂದು ಶಿಕ್ಷಣ ಬೇಕು ಅಂತ ಅವರು ತೀರ್ಮಾನ ಮಾಡೋದಾದರೆ ನಾವ್ಯಾಕೆ ಮಾಡಬಾರ್ದು? ತಮಿಳ್ನಾಡಲ್ಲಿಲ್ಲ ನೀಟನ್ನು ನಾವು ವಿರೋಧ ಮಾಡ್ತೀನಿ ಅಂತ ಹೇಳ್ತಾರೆ, ಅರೆ ನಾವ್ಯಾಕೆ ಅದನ್ನು ಒಪ್ಕೊಳ್ಬೇಕು? ರಾಷ್ಟ್ರೀಯ ಮಟ್ಟದಲ್ಲಿ ನೀಟನ್ನು ಜಾರಿಗೆ ತರಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ನಮ್ಮ ಪ್ರತಿಭೆಗಳನ್ನು ಅಥವಾ ದ್ರಾವಿಡಿಯನ್ ಕಲ್ಚರ್ನ ನಾಶ ಮಾಡಬೇಕು ಅಂತೇಳಿ ಇವತ್ತು ರಾಷ್ಟ್ರೀಯ ಪಕ್ಷಗಳು ಒಂದು ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಹಿಂದಿಯನ್ನು ಹೊಂದಿರತಕ್ಕಂಥ ರಾಷ್ಟ್ರಗಳು. ಮೊನ್ನೆ ಒಬ್ಬ ತಮಗೆಲ್ಲ ಗೊತ್ತಿರ್ಬೋದು, ಒಬ್ಬ ಹೆಣ್ಣು ಮಗಳು ಹೇಳ್ತಾಳೆ, ನಾವೇನಾದ್ರೂ ನಾರ್ತ್ ಇಂಡಿಯನ್ಸು ಕರ್ನಾಟಕವನ್ನು ಬೆಂಗಳೂರನ್ನು ಖಾಲಿ ಮಾಡೋದು ನಿಮ್ಮ ಸ್ಥಿತಿ ಚೆನ್ನಾಗಿರೋದಿಲ್ಲ ಅಂತೇಳಿ ವಾರ್ನ್ ಮಾಡ್ತಾರೆ. ಇದರ ಅರ್ಥ ಏನು? ಇವತ್ತು ಹಿಂದಿ ಆಳ್ವಿಕೆ ಇರ್ತಕ್ಕಂಥ ರಾಜ್ಯಗಳು ಪ್ರಾದೇಶಿಕವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾವೆ, ಅಥವಾ ಸೌತ್ ಇಂಡಿಯಾ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾವೆ. ಯಾಕೆ ಕರ್ನಾಟಕವನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ? ಇವತ್ತು ತಮಿಳುನಾಡಲ್ಲಿ ಪ್ರಾದೇಶಿಕ ಪ್ರಾದೇಶಿಕ ಪಕ್ಷ ಬಂದಿದೆ, ಅವರು ನಮಗೆ ನೀಟ್ ಬೇಡ ಅಂತ ಇದ್ದಾರೆ, ನಮ್ಮದೇ ಆದಂಥ ಶಿಕ್ಷಣವನ್ನು ರೂಪಿಸ್ಕೊಳ್ತೀರಿ ಅಂತೇಳಿ ಅವರು ಒಂದು ಬಿಲ್ಲನ್ನು ಪಾಸ್ ಮಾಡ್ತಾರೆ. ನಮ್ಮ ಕೈಲಿ ಯಾಕೆ ಪಾಸ್ ಮಾಡೋಕ್ಕಾಗಲಿಲ್ಲ? ಅರೆ ಜಿ ಎಸ್ ಟಿ ನಾವು ಇಷ್ಟೇ ಕೊಡೋದು ಅಂತೇಳಿ ತಮಿಳ್ನಾಡು ಹೇಳ್ತಾರೆ, ನಾವ್ಯಾಕೆ ಹೇಳೋಕ್ಕಾಗೋದಿಲ್ಲ?
ಅಥವಾ ತೆಲಂಗಾಣ ಅಥವಾ ಆಂಧ್ರ ಪ್ರದೇಶದಲ್ಲಿ ಹೇಳ್ತಾರೆ, ನಾವು ಇಂಥ ಕೆಲಸಗಳನ್ನೇ ಮಾಡ್ತೀರಿ, ನಾವು ನಿಮಗೆ ತೆರಿಗೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದರೆ, ನಾವು ಕಾಂಗ್ರೆಸ್ ಅಥವಾ ಬಿ ಜೆ ಪಿ ರಾಷ್ಟ್ರೀಯ ಪಕ್ಷಗಳನ್ನ ಒಪ್ಕೊಂಡಿದ್ದೀರಿ. ಇಲ್ಲಿ ಏನೇ ಕೇಳಬೇಕಾದ್ರೆ ಸಿದ್ದರಾಮಯ್ಯ ಅಲ್ಲಿ ಸೋನಿಯಾ ಗಾಂಧಿನ, ರಾಹುಲ್ ಗಾಂಧಿನ, ಖರ್ಗೆನ ಕೇಳಬೇಕಾಗ್ತದೆ. ಬಿ ಜೆ ಪಿ ಇಲ್ಲ ಮೋದಿನ ಕೇಳಬೇಕು, ಅಮಿತ್ ಶಾನ ಕೇಳಬೇಕು ಅಂತ ಹೇಳ್ತಾರೆ. ಅಂದರೆ ಇಂಥ ಸ್ಥಿತಿಯನ್ನು ರೂಢಿಸಿದ್ದಾರೆ. ನಮ್ಮದೇ ಆದಂಥ ಸ್ವಂತ ಶಕ್ತಿಯಲ್ಲಿ ನಾವು ಇವತ್ತು ನಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಅಂತಕ್ಕದ್ದು. ಆ ಕಾರಣಕ್ಕೋಸ್ಕರ ಇವತ್ತು ರೈತ ಚಳುವಳಿ ಏನಿದೆ, ನಾವು ರೈತ ಚಳುವಳಿ, ದಲಿತ ಚಳುವಳಿ, ಭಾಷಾ ಚಳುವಳಿ, ಅಲ್ಪಸಂಖ್ಯಾತರು ನಾವೆಲ್ಲರೂ ಒಟ್ಟುಗೂಡಿ ಈ ರಾಜ್ಯದಲ್ಲಿ ನಲವತ್ತೈದು ಐವತ್ತು ವರ್ಷಗಳು ಏನು ಚಳುವಳಿಯನ್ನು ಕಟ್ಟಿದ್ದೀರಿ, ನಾವು ನಾವೆಲ್ಲರೂ ವಿಧಾನಸೌಧ ಕಡೆ ಹೋಗ್ತಕ್ಕಂಥ ಕೆಲಸ ಇವತ್ತಾಗಬೇಕಾಗಿದೆ. ಇವತ್ತು ಸಿ ಎಂ ಇಬ್ರಾಹಿಂ ಅಂತ ಬಹುದೊಡ್ಡ ನಾಯಕರು ನಮ್ಮೊಟ್ಟಿಗಿದ್ದಾರೆ, ಕೋಡಿಯಲ್ಲಿ ಚಂದ್ರಶೇಖರ್ ಅವರಿದ್ದಾರೆ, ಮಾರಸಂದ್ರ ಮುನಿಯಪ್ಪನವರಿದ್ದಾರೆ, ಅನೇಕರು ಇದ್ದಾರೆ ನಮ್ಮ ಮಧ್ಯೆ. ಇವತ್ತು ಸಾಕಷ್ಟು ವರ್ಷಗಳು ರಾಜಕಾರಣ ಮಾಡಿರೋರು, ಅಧಿಕ ಹೋರಾಟವನ್ನು ಮಾಡಿರ್ತಕ್ಕಂಥ ನಮ್ಮ ಏನು ನಾಯಕರಿದ್ದಾರೆ, ನಾವೆಲ್ಲರೂ ಸೇರಿ ಇವತ್ತು ಈ ರಾಜ್ಯದಲ್ಲಿ ಒಂದು ಪರ್ಯಾಯವಾದಂಥ ಶಕ್ತಿ ಆಗಬೇಕು ಅಂತೇಳಿ.